ಎರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದಕ್ಕೆ ಮೂರು ತಿಂಗಳಾಯಿತು, ಬರೀ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರ ಹೊರತು ಇಲ್ಲಿವರೆಗೆ ಕೊಡಲಿಲ್ಲ. ಇದು ನಿಮ್ಮ ಸರ್ಕಾರದ ಕಳೆದ ಏಳು ತಿಂಗಳ ಸಾಧನೆ. ಇದು ಇದು ಇದನ್ನು ನಾನು ಅದಕ್ಕೆ ಹೇಳಿದ್ದು ನುಡಿದಂತೆ ನಡೀತಾ ಇದ್ದೇವೆ ಅಂತ ಹೇಳಿ ಬಡ ಏನು ಕೊಚ್ಕೋತಾ ಇದ್ದೀರಿ. ಎರಡು ಸಾವಿರ ರೂಪಾಯಿ ಕೊಡೋದಕ್ಕೂ ನಿಮ್ಮ ಕೈನಲ್ಲಿ ಶಕ್ತಿ ಇಲ್ಲದೆ ಸಮಯ ತಳ್ತಾ ಇದ್ದೀರಿ. ಅದೇನೋ ಮೊನ್ನೆ ಹೋಗಿದ್ದೀರಿ, ಪ್ರಧಾನಮಂತ್ರಿಗಳನ್ನು ಗೃಹ ಸಚಿವರನ್ನ ಭೇಟಿ ಮಾಡಿ ಎನ್ ಡಿ ಆರ್ ಎಫ್ನ ಒಂದು ಇನ್ಪುಟ್ ಸಬ್ಸಿಡಿಗೆ ನಾಲ್ಕು ಸಾವಿರ ಕೋಟಿ ಮತ್ತಿನ್ನು ತೊಂಬತ್ತು ದಿವಸದ ಶ್ರಮಕ್ಕೆ ರೈತನಿಗೆ ಇನ್ನು ಹನ್ನೆರಡು ಸಾವಿರ ಕೋಟಿ, ಏನೇನೋ ಹದಿನೆಂಟು ಸಾವಿರ ಕೋಟಿವರೆಗೆ ಕೇಳಿದ್ದೀರಿ. ನನಗಿರೋ ಮಾಹಿತಿ ಮೊನ್ನೆ ಏನೋ ಹೋದ ವಾರ ಒಂದು ಮೀಟಿಂಗ್ ಆಗಬೇಕಾಗಿತ್ತು ಕೇಂದ್ರ ಸರ್ಕಾರದಲ್ಲಿ. ಈಗೆಲ್ಲ ವರದಿ ಏನೋ ಸಿದ್ಧ ಆಗಿದೆ. ಸದ್ಯದಲ್ಲೇ ಕೇಂದ್ರ ಸರ್ಕಾರ ಅವರಿಗೆ ಏನೊಂದು ಗೈಡ್ಲೈನ್ಸ್ ಇದೆ ಎನ್ ಡಿ ಆರ್ ಎಫ್ನ ದುಡ್ಡು ಕೊಡಲಿಕ್ಕೆ, ಆ ಹಣ ಬಹುಶಃ ಬಿಡುಗಡೆ ಮಾಡ್ಕೊ ಮಾಡ್ತಾರೆ ನನ್ನ ಅಭಿಪ್ರಾಯದಲ್ಲಿ. ಆದರೆ ನೀವು ರಾಜ್ಯ ಸರ್ಕಾರ ನಡೆಸೋರು ಇನ್ನೂ ಅದನ್ನು ಕಾಯ್ಕೊಂಡು ಕೂತಿದ್ದೀರಲ್ಲ ಈ ಎರಡು ಸಾವಿರ ಕೊಡೋಕ್ಕೂ. ಈಗಾಗಲೇ ಹಲವಾರು ಕಡೆ ಕುಡಿಯೋ ನೀರಿನ ಸಮಸ್ಯೆಗಳು ಪ್ರಾರಂಭ ಆಗಿದೆ. ಮೇವು ನಾನು ಸದನದಲ್ಲೇ ಗಮನಿಸಿದೆ, ಒಂದು ಕಡೆ ಮೇಲ್ಮನೆಯಲ್ಲಿ ಹೇಳ್ತಾರೆ ಇಲ್ಲಿವರೆಗೆ ಎರಡು ಲಕ್ಷ ಕಿಟ್ ಕೊಟ್ಟು ಅಂತಾರೆ ಫ ಮೇವಿನ ಕಿಟ್ನ. ಇಲ್ಲಿ ಕೆಳಮನೆಗೆ ಬರ್ತಾರೆ ಐದು ಲಕ್ಷ ಈಗಾಗಲೇ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ ಅಂತಾರೆ. ನಿಮ್ಮ ಅಧಿಕಾರಿಗಳು ನೋಡಿದರೆ ಅವರೊಂದು ಇಂಟ್ರೂ ಕೊಡ್ತಾರೆ, ಸಿದ್ಧತೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ ಫುಡ್ ಕಿಟ್ ಕೊಡಲಿಕ್ಕೆ. ನೀವೆಲ್ಲ ಪ್ರತಿನಿತ್ಯ ನೀವು ಏನು ಇವರ ಹೇಳಿಕೆಗಳನ್ನು ಮಾಧ್ಯಮ ಸ್ನೇಹಿತರು ಜನತೆ ಮುಂದಿಟ್ಟಿದ್ದರೆ ಅದನ್ನೇ ನಾನು ಹೇಳ್ತಾ ಇದ್ದೀನಿ ಅಷ್ಟೆ. ಇದು ಈ ಸರ್ಕಾರ ಎಷ್ಟು ಕೇವಲವಾಗಿ ನಡ್ಕೋತಾ ಇದ್ದಾರೆ ಅಂತಕ್ಕಂಥದ್ದು ಇವತ್ತು ನಾನು ನೊಂದು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ರೈತರ ಆತ್ಮಹತ್ಯೆಗಳು ಪ್ರಾರಂಭ ಆಗಿದೆ. ಮೊನ್ನೆ ಉತ್ತರ ಕರ್ನಾಟಕದಲ್ಲಿ ಯಾವುದೋ ಬ್ಯಾಂಕ್ನವ್ರು ನೋಟಿಸ್ ಕೊಡ್ತಾರೆ, ದುಡ್ಡು ಕಟ್ಟಿಲ್ಲ ಅಂತ ಹೇಳಿ. ಹೆದರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಇಲ್ಲಿ ಹೇಳ್ತಾರೆ ನಮ್ಮ ಆಫೀಸರ್ಗಳು ಮೀಟಿಂಗ್ ಕರೆದು ಈ ವರ್ಷದ ಇದನ್ನು ಡೆಫರ್ ಮಾಡಬೇಕು, ರೈತರಿಗೆ ತೊಂದರೆ ಕೊಡಬೇಡಿ ಅಂತ ಹೇಳಿ. ಆದರೆ ವಾಸ್ತವಾಂಶ ಗ್ರೌಂಡ್ ರಿಯಾಲಿಟಿ ಇರೋದೇ ಬೇರೆ. ನಾನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರೈತರ ಸಾಲ ಮನ್ನಾಗೆ ಒಂದು ಲಕ್ಷ ಘೋಷಣೆ ಮಾಡೋದ್ನಲ್ಲ ಸಹಕಾರಿ ಬ್ಯಾಂಕಿಂದು, ಅದು ಇಪ್ಪತ್ತೊಂದಕ್ಕೆ ಸ್ಟಾಪ್ ಮಾಡ್ಕೊಂಬಿಟ್ರು.
ಇವತ್ತು ಒಂದು ಆರ್ಟಿಕಲ್ ಇದೆ, ಪಾಪ ಮಂತ್ರಿಗಳು ಹೇಳ್ಕೊಂಡಿದ್ದಾರೆ, ಅದೇನಾದರೂ ರಿವ್ಯೂ ಮಾಡೋಕೆ ಹೋಗ್ಬಿಟ್ರೆ ಏನೋ ಮೂವತ್ತು ಸಾವಿರ ಕೋಟಿ ಸಾಲ, ಇಪ್ಪತ್ನಾಲ್ಕು ಸಾವಿರ ಕೋಟಿ ಸಾಲ ಈಗ ರೈತರು ಕೊಟ್ಟವರಂತಲ್ಲ. ಆ ಡಿ ಸಿ ಸಿ ಬ್ಯಾಂಕಲ್ಲಿ ರಾಷ್ಟ್ರೀಯಕೃತ ಬ್ಯಾಂಕ್ಗಳು ಬಿಟ್ಟುಬಿಡಿ. ಈ ವರ್ಷ ಮೂವತ್ತು ಲಕ್ಷ ರೈತ ಕುಟುಂಬಗಳಿಗೆ ಇಪ್ಪತ್ನಾಲ್ಕು ಸಾವಿರ ಇಪ್ಪತ್ನಾಲ್ಕು ಲಕ್ಷ ಹಾಂ ಇಪ್ಪತ್ನಾಲ್ಕು ಸಾವಿರ ಇಪ್ಪತ್ನಾಲ್ಕು ಸಾವಿರ ಕೋಟಿ ದುಡ್ಡನ್ನು ಕೊಟ್ಟಿದ್ದೀವಿ ಅಂತ ಹೇಳ್ಕೊಂಡಿದ್ದಾರೆ. ಇದೆಲ್ಲ ಒಂದು ಭಾಗ ಬರೆದಾರೆ. ರೈತನ ಪರಿಸ್ಥಿತಿಗಳಿಗೆ ಓಲಿ ಉಳಿಸ್ ಇದಿರ್ತಕ್ಕಂಥ ಬೆಳೆ ಉಳಿಸ್ಕೊಳ್ಳಿಕ್ಕೆ ಇವತ್ತಲ್ಲೇ ನಾರಾಯಣಪುರ ಡ್ಯಾಮು ರೈತರು ನಿನ್ನೆ ದಿನ ಒಂದು ಮೆರವಣಿಗೆ ಮಾಡಿದ್ದಾರೆ. ಮೆಣಸಿನಕಾಯಿ ಬೆಳೆ, ಹತ್ತಿ ಬೆಳೆ ಉಳಿಸ್ಕೊಳ್ಳಿಕ್ಕೆ ನಮಗೆ ನೀರು ಕೊಡ್ತಾ ಇಲ್ಲ, ನೀರು ಕೊ ಬಿಡಿ ಅಂತ ಹೇಳಿ ನಾರಾಯಣಪುರ ಡ್ಯಾಮ್ನಿಂದ ನಿನ್ನೆ ಒಂದು ದೊಡ್ಡ ಮಟ್ಟದ ಬೃಹತ್ ರ್ಯಾಲಿನೂ ರೈತರು ಮಾಡ್ಕೊಂಡಿದ್ದಾರೆ. ಇದರ ಬಗ್ಗೆ ಸರ್ಕಾರಕ್ಕೆ ಏನಾದರೂ ರೈತರ ಬಗ್ಗೆ ಚಿಂತನೆ ಇದೆಯಾ ನಿಮಗೆ? ನಿಮಗೆ ಈಗ ಮಾತೆತ್ತಿದರೆ ಅದೆಂಥದ್ದು ಮೂರು ಡೆಪ್ಟಿ ಸಿ ಎಂ ಮಾಡಬೇಕು, ಪ್ರತಿ ಜಾತಿಗೆ ಒಂದೊಂದು ಡೆಪ್ಟಿ ಸಿ ಎಮ್ನ ಮಾಡಬೇಕಾಯ್ತದೆ ಲೋಕಸಭಾ ಚುನಾವಣೆ ಗೆಲ್ಲಲಿಕ್ಕೆ. ಈ ಗುಂಗಲೇ ಇದ್ದೀರಿ. ನಿನ್ನೆ ಬೇರೆ ಒಂದು ಹೊಸ ಆರ್ಡರ್ ನೋಡಿದೆ, ಅದ್ಭುತವಾದ ತೀರ್ಮಾನ ಸರ್ಕಾರದಲ್ಲಿ, ಭಾಳ ಅದ್ಭುತವಾದ ತೀರ್ಮಾನ. ಮೂರು ಜನ ಹಿರಿಯ ಶಾಸಕರಿಗೆ, ಅದರಲ್ಲಿ ಪ್ರಮುಖವಾಗಿ ಹದಿನಾಲ್ಕು ದಾಖಲೆಯ ಬಜೆಟನ್ನು ಮಂಡನೆ ಮಾಡಿರ್ತಕ್ಕಂಥ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಆರ್ಥಿಕ ಸಲಹೆಗಾರರಾಗಿ ವಿಶ್ವದ ಎಕನಾಮಿಸ್ಟ್ ಅವರು, ತಜ್ಞರು ಅವರು ನಿನ್ನೆ ಎಂಥ ದೊಡ್ಡ ಸಾಹಸ ಮಾಡಿದ್ದಾರೆ ನಾಡಿನ ಜನತೆ ಪರವಾಗಿ. ಅವರಿಗೆ ಈಗ ಈ ಮುಖ್ಯಮಂತ್ರಿಗೆ ಆರ್ಥಿಕ ಸಲಹೆಗಾರರು, ಯಾರಾದರೂ ಎಕನಾಮಿಕಲಿ ಆರ್ಥಿಕ ತಜ್ಞರನ್ನ ಇವತ್ತಿನ ಈ ಐದು ಗ್ಯಾರಂಟಿಯ ಹೊಡೆತ ಏನಿದೆ ನಿಮಗೆ ಸರಿಪಡಿಸ್ಕೊಳ್ಳಿಕ್ಕೆ ಅನುಭವ ಇರ್ತಕ್ಕಂಥ ಒಬ್ಬ ಆರ್ಥಿಕ ತಜ್ಞನ ನೀವು ನೇಮಕ ಮಾಡ್ಕೊಂಡಿದ್ರೆ ಸೆಲ್ಯೂಟ್ ಮಾಡ್ತಿದ್ದೆ ನಿಮಗೆ ಸಿದ್ದರಾಮಯ್ಯನವರೇ. ಇವೇನು ಗಂಜಿ ಕೇಂದ್ರಗಳ ಸರ್ಕಾರದ ಈ ರೀತಿಯ ತೀರ್ಮಾನಗಳು. ಇನ್ನು ದೇಶಪಾಂಡೆ ಅವರು ಇಪ್ಪತ್ತೈದು ವರ್ಷ ಮಂತ್ರಿಗಳಾಗಿರ್ಬೋದು ಅವರು, ಅವ್ರ ರಾಜಕೀಯ ಜೀವನದಲ್ಲಿ ಮಂತ್ರಿಗಳಾಗೇ ಇದ್ದರು. ಹಲವಾರು ಪ್ರಮುಖ ರಾಜ್ಯದ ಮುಖ್ಯಮಂತ್ರಿಗಳ ಮಂತ್ರಿಮಂಡಲದಲ್ಲಿ ಮಂತ್ರಿಗಳಾಗಿ ಕೆಲಸ ಮಾಡಿದಂಥವ್ರು. ಅವ್ರನ್ನ ಈಗ ತಗೊಂಡೋಗಿ ಅದೆಂಥದ್ದು ಆಡಳಿತ ಸಲಹೆಗಾರ ಆಯೋಗ ಸುಧಾರಣೆ ಸುಧಾರಣೆ ಮಾಡಲಿಕ್ಕೆ ಮೂರನೇ ಅಧ್ಯಕ್ಷರಿವರೀಗ ಪ್ರಥಮವಾಗಿ ಆರ್ನಳ್ಳಿ ರಾಮಸ್ವಾಮಿಯವ್ರನ್ನ ಭವಿಷ್ಯತ್ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಆಗ ಮಾಡಿದರು, ಒಂದು ವರದಿ ಕೊಡಿ ಅಂತ. ಆಗ ಅವರೊಂದು ವರದಿ ಕೊಟ್ಟರು.